ಇವತ್ತ ನನಗೆ ಮನಗಂಡ ಖುಷಿನೂ ಆಗೈತಿ, ಅಷ್ಟ ಹೆದರಿಕೆನೂ ಬರಾಕತೈತಿ. ಯಾಕಂದ್ರೆ ಎಲ್ಲಾರ ಮುಂದೆ ಮಾತಾಡೋದು ಬೇರೆ, ನಿಮ್ಮಂಥ ಜಾಣ ವಿದ್ಯಾರ್ಥಿಗಳ ಮುಂದೆ ಮಾತಾಡೋದು ಬೇರೆ. ಯಾಕಂದ್ರೆ ನಿಮ್ಮ ಎಲ್ಲ ಮಾತುಗಳನ್ನು ಕಾರ್ಯಕ್ರಮ ನಿರ್ವಹಣೆ ಆಯ್ತು, ನಿಮ್ಮ ಅನಿಸಿಕೆಗಳನ್ನು ಹೇಳೋದಾತು, ಶಿಕ್ಷಕರ ಶಿಕ್ಷಕರಿಗೆ ನೀವು ಗೌರವ ಕೊಡೋದಾತು, ಇದನ್ನೆಲ್ಲ ನೋಡಿ ನನಗೆ ಇಷ್ಟು ಶಾಣೆ ಹುಡುಗರ ಮುಂದೆ ಹೆಂಗೆ ಮಾತಾಡಬೇಕು ಅಂಥೇಳಿ ಹೆದರಿಕೆ ಆಯ್ತು. ಇನ್ನು ಕೆಲವು ಹುಡುಗರಿದ್ರು, ಇಲ್ಲೇ ಕುಂತಾನ ಎರಡು ಪೆನ್ ತೊಗೊಂಡು ಅಲ್ಲೇ ಟಕ್ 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 ಮಾಡಾಕತ್ತಾನ. ಅವ್ನು ನೋಡಿದ್ನಿ. ಅಲ್ಲೇ ಬೇಕಿ ಮುಂದಿನಕ್ಕಿ ಕಿವಿಗೆ ಹಿಂಗೆ ಗಾಶ್ ಹಿಂಗೆ ಬಡ್ದ್ಲು. ಅವ್ರಿಗೇನು ಹೇಳಕ್ ಬರಂಗಿಲ್ಲ, ನಾನು ಅಲ್ಲಿದ್ರೆ ನಾನು ಹಂಗೆ ಮಾಡ್ಬೋದೈತ್ಲ ಅಂತ ನನಗೂ ಅನಿಸ್ತು. ಯಾಕಂದ್ರೆ ಇಂಥ ಸಂತೋಷದ ಕ್ಷಣಗಳನ್ನ ಸವಿಯಾಕ ನಿಮ್ಮ ವಯಸ್ಸನ್ನ ಬೇಕು. ನಮಗ ನಿಮ್ಮಂಗ ಮಾಡಾಕ ಬರಂಗಿಲ್ಲ, ನಿಮಗ ನಮ್ಮಂಗ ಮಾಡ್ಬೋದು. ನೀವು ನೀವು ಮುಂದೆ ಬೆಳೆದು ನಮ್ಮಂಗ ಹಾಕಿರಿ, ಆದ್ರೆ ನಾವು ನಿಮ್ಮಂಗ ಆಗಂಗಿಲ್ಲ. ಅದಕ್ಕೆ ಇದೇನು ವಯಸ್ಸು ಐತ್ಲೆ ಅದು, ಈ ವಯಸ್ಸು, ಈ ಹುಡುಗಾಟಿಕೆ ವಯಸ್ಸು ಎಂಟನೇ ತರಗತಿ ತನ ಎಂಡ್ ಆತು. ಇನ್ಮೇಲೆ ನಿಮ್ಮಲ್ಲಿ ಜವಾಬ್ದಾರಿ ಹೆಚ್ಚಾತು, ಜವಾಬ್ದಾರಿ ಹೆಚ್ಚಾತು. ಇನ್ನು ಭಾಳ ಕಷ್ಟಪಟ್ಟ ಅಭ್ಯಾಸ ಮಾಡ್ಬೇಕು. ಕಷ್ಟಪಟ್ಟ ಅಭ್ಯಾಸ ಮಾಡ್ಬೇಕಂತ ಹೇಳಂಗಿಲ್ಲ ನಾನು, ಇಷ್ಟಪಟ್ಟ ಅಭ್ಯಾಸ ಮಾಡ್ಬೇಕು. ನೀವು ಇಷ್ಟಪಟ್ರಿ ಅಂದ್ರೆ ಯಾವುದೂ ನಿಮಗೆ ಕಷ್ಟ ಅನ್ಸಂಗಿಲ್ಲ. ಅರ್ಥ ಆತು? ನೀವು ಇಷ್ಟಪಟ್ಟು ಓದಿದ್ರೆ ಯಾವುದೂ ನಿಮಗೆ ಕಷ್ಟ ಅನ್ಸಂಗಿಲ್ಲ. ಮನುಷ್ಯರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಈಗ ಬೆಸ್ಟ್ ವಿದ್ಯಾರ್ಥಿ ಅಂತೇಳಿ ಅವಾಗ ಗುರುತಿಸಿದ್ರು. ಅವ ಯಾರ? ನಮ್ಮ ನಿಮ್ಮ ಜೋಡಿನ ಕೂತ್ ಕಲ್ತಾನಲ್ಲ ಅವ. ಬೇರೆ ಇದ್ದಾನೆ, ಮ್ಯಾಗಿಂದ ಬಂದಾನ? ಇಲ್ಲ, ನಮ್ಮ ಬಾಜುಕ ಕೂತಾನ, ನಮ್ಮ ಶಿಕ್ಷಕರ ಕಲಿಸ್ಯಾರ. ಆದ್ರೂ ಅವ ಬೆಸ್ಟ್ ಅವಾರ್ಡ್ ತಗೊಂಡ. ಯಾಕೆ? ಅವ ಸಾಧಿಸಿದ, ಸಾಧನೆ ಮಾಡಿದ. ಅದು ನಮಗೆ ಆಗಂಗಿಲ್ಲನ?
ಆಕೈತ್ರಿ.
ಆಕತಿ, ಆಕತಿಲ್ಲ, ನಮ್ಮೆಲ್ಲರಿಗೂ ಆಕೈತಿ. ನಾವೆಲ್ಲರೂ ಪ್ರಯತ್ನ ಮಾಡ್ಬೇಕು. ಅದಕ್ಕೆ ಈ ಶಾಲೆಯ ವಿದ್ಯಾರ್ಥಿಗಳ ಕೀರ್ತಿ ನಾಡಿನ ತುಂಬೆಲ್ಲ ಹರಡಬೇಕು.
ಪ್ರೆಗ್ನೆಂಟ್ ಹೆಚ್ಚಿಡ ಒಂದು ಪಂತ್ ಅವ್ರು ಇಟ್ಕೋತಾರಲ್ಲ ಬ್ರೇಕ್ಫಾಸ್ಟ್.
ಅದ ನನ್ನ ಒಂದು ಆಶಯ. ಇನ್ನು ನೀವು ಕಲಿಬೇಕಾಗೋದಕ್ಕೆ ಒಂದು ವಯಸ್ಸಿರ್ತದೆ.
ಹಂಗ ಈಗ ಇಡಬಾರ್ದು ಅದನ್ನ.
ಇದೇ ವಯಸ್ಸನ್ನ ನಾ ಇದಾಗ ಹೇಳಿದ್ನಿ, ನೀವು ಇದೇ ವಯಸ್ಸಿನಾಗ ಕಲಿಬೇಕು.
ಅವ್ರು ನೋಡುತ್ತ ಒಟ್ಟ.
ಮುಂದೆ ಕಲಿತಂದ್ರೆ ಆಗಂಗಿಲ್ಲ. ಎ ಈಗ ಎಂಟನೇ ತಕ ಕಲ್ತಾರಿ, ಮುಂದೆ ಒಂಬತ್ತನೇ ತಕ ಹೋದ್ರಿ ಅಂದ್ರೆ ನಿಮ್ಗೆ ಎಂಟನೇ ತಕ ಏನಾರು ಹೇಳಂದ್ರೆ ಈಗ ಟಚ್ ಇರ್ತೈತಿ ನಿಮಗೆ, ಪರ್ಫೆಕ್ಟ್ ಇದ್ರೆ ಅಂದ್ರೆ ಮುಂದೆ ತಿಳಿದೈತಿ, ಇಲ್ಲಾಂದ್ರೆ ಹಿಂದೆ ಹಿಂದಿಂದ ಕಲೀಲಾರ್ದ ಮುಂದೆ ಹೋಗಕ್ಕೆ ಬರಂಗಿಲ್ಲ.
ಹ್ಞೂ ರೀ.
ಅದಕ್ಕೆ ಏನಿಲ್ಲ, ಯಾವ್ಯಾವ ವಯಸ್ಸಿನಾಗ ಏನೇನು ಕಲಿಬೇಕು ಅದನ್ನ ಕಲಿಬೇಕು. ಆ ಮೂಲಕ ನಿಮ್ಮ ತಂದೆ ತಾಯಿಗಳಿಗೆ, ಗುರುಗಳಿಗೆ ಒಂದು ಹೆಸರನ್ನ, ಕೀರ್ತಿಯನ್ನ ತರಬೇಕು. ನಿಮ್ಮ ತಂದೆ ತಾಯಿಗಳು ಎಂದೂ ನಿಮ್ಮನ್ನ ಕೇಳಂಗಿಲ್ಲ, ಏನ್ ಕೇ ನೀನು ಹೊಟ್ಟೆ ಹಾಕಣಂಗಿಲ್ಲ ಅವ್ರು. ನಾನೇನು ಸಂಬಂಧ ಇಟ್ಟು ಖರ್ಚು ಮಾಡೇನಿ, ರೊಕ್ಕ ಕೊಟ್ಟ ಹೋಗ. ಯಾವ ತಂದೆ ತಾಯಿಯಾರ ಮಕ್ಕಳಿಗೆ ಅಂದಾರನ?
ಮಕ್ಕಳು ತಂದೆ ತಾಯಿನ ನೋಡ್ಲಾರ್ದ ಹೊರಗೆ ಹಾಕಿದ ಉದಾಹರಣೆಗಳು ಅದಾವ. ಆದ್ರ ತಂದೆ ತಾಯಿ ಮಕ್ಕಳನ್ನ ಹೊರಗೆ ಹಾಕಿದ ಉದಾಹರಣೆಗಳು ಬಹಳ ಕಡಿಮೆ, ಯಾರೂ ಹಾಕಂಗಿಲ್ಲ. ಅರ್ಥ ಆತು? ಅದಕ್ಕೆ ನೀವು ನಿಮ್ಮ ತಂದೆ ತಾಯಿಯ ಋಣವನ್ನ ತೀರಿಸ್ಬೇಕಲ್ಲ. ನಿಮ್ಮ ನಿಮ್ಮ ಸಲುವಾಗಿ ನಿಮ್ಮ ಎಲ್ಲಾ ತಂದೆ ತಾಯಿಗಳು ಭಯಂಕರ ಶ್ರೀಮಂತರದಾರ ಅಂತ ನಾ ಹೇಳಂಗಿಲ್ಲ.
ಮೆಸೇಜ್ ಬತ್ ಮೆಸೇಜ್ ಬತ್.
ಎಲ್ಲರೂ ಶ್ರೀಮಂತರಿಲ್ಲ, ಬಡವರದಾರ. ನಿಮ್ಮ ಸಲುವಾಗಿ ಅವರು ಎಷ್ಟೋ ಕಷ್ಟಪಡ್ತಾರೆ. ನನ್ನ ಮಗಗ ಫೀ ತುಂಬಾಕ ರೊಕ್ಕ ಇಲ್ಲ ಅಂತೇಳಿ ಎಲ್ಲೋ ಸಾಲ ಸೂಲ ಮಾಡಿ ಫೀ ತುಂಬ್ತಾರೆ, ಸಾಲ ಸೂಲ ಮಾಡಿ ಅರ್ಬಿ ಕೊಡಿಸ್ತಾರೆ. ಈಗ ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಮಾಡಿ ಭಾಳ ಒಳ್ಳೆಯ ಕೆಲಸ ಮಾಡೈತಿ. ಯಾಕಂದ್ರೆ ಅರ್ಧಕ್ಕೆ ವಿದ್ಯಾಭ್ಯಾಸ ಮಕ್ಕಳು ನಿಲ್ಲಿಸಬಾರ್ದು ಅನ್ನೋ ಕಾರಣಕ್ಕೆ ನಿಮಗೆಲ್ಲ ಉಚಿತ ಸಮವಸ್ತ್ರ ಕೊಡ್ತಾರೆ. ಮಧ್ಯಾಹ್ನ ಊಟಕ್ಕೆ ಹೋಗಿ ಬರಕ್ಕೆ ಹೋದ್ರೆ ಮನ್ಯಾಗ ದುಡಿಯಾಕ ಹೋಗಿರ್ತಾರೆ, ಊಟ ಮಾಡೋದು ಆಗಂಗಿಲ್ಲ ಮಕ್ಕಳಿಗೆ, ಒಮ್ಮೊಮ್ಮೆ ಮನೆ ಕೀಲಿ ಹಾಕೊಂಡು ಹೋಗಿರ್ತಾರೆ. ಅಂಥವ್ರಿಗೆಲ್ಲ ಅನಾನುಕೂಲ ಆಗಬಾರ್ದು ಅಂತೇಳಿ ಬಿಸಿ ಊಟ, ಮಧ್ಯಾಹ್ನದ ಬಿಸಿ ಊಟ ಯೋಜನೆಯನ್ನ ಜಾರಿ ಮಾಡ್ಯಾರ. ಅರ್ಬಿ ಕೊಡ್ತಾರ, ಪುಸ್ತಕ ಕೊಡ್ತಾರ, ಊಟ ಕೊಡ್ತಾರೆ. ಇದೆಲ್ಲವನ್ನ ಸರ್ಕಾರ ನಮಗೆ ಪೂರೈಸ್ತೈತಿ. ಇನ್ನು ನಮಗ ಗುರಿ ಏನಪ್ಪಾ ಅಂದ್ರೆ ಕಲಿಯೋದೊಂದ ಗುರಿ.
ನಾಲ್ಕು ನಾಲ್ಕು ನಿಮಿಷದ ಆತದೆ. ನಾಲ್ಕು ನಿಮಿಷದ ಆತದೆ.
ಈಗ ಫೀ ತುಂಬಲಾರ್ದ ಎಷ್ಟೋ ಮಂದಿ ಬಿಟ್ಟಾರ, ಆದ್ರ ಅದನ್ನೂ ಸಹಿತ ಸರ್ಕಾರ ಫೀನೂ ಸಹಿತ ನಿಮ್ಮ ಕಡೆ ವಸೂಲಿ ಮಾಡಂಗಿಲ್ಲ. ಖಾಸಗಿ ಶಾಲೆಗಿನ ಗತೆ ಸಿಕ್ಕಂಗ ನಿಮ್ಮ ಕಡೆ ಯಾರ ಯಾರ ಕಡೆ ಫೀ ವಸೂಲು ಮಾಡ್ತಾರೋ ಫೀ ವಸೂಲು ಮಾಡಂಗಿಲ್ಲ. ಅದಕ್ಕೆ ನೀವು ನೀವು ಏನ್ ಮಾಡಬೇಕು ಅಂದ್ರೆ ಕಲಿಬೇಕು. ಇದನ್ನೆಲ್ಲ ಯಾಕೆ ಮಾಡ್ತಾರಪ್ಪ ಅಂದ್ರೆ ನೀವು ಕಲಿತ ದೊಡ್ಡ ಹುದ್ದೆ ಒಳಗೆ ದೊಡ್ಡ ಸ್ಥಾನದೊಳಗೆ ಹೋದ್ರಂದ್ರೆ ಅದ ನಿಮ್ಮ ಶಿಕ್ಷಕರಿಗೆ, ನಿಮ್ಮ ತಂದೆ ತಾಯಿಗಳಿಗೆ ಕೊಡುವಂತ ಗೌರವ. ಇದಕ್ಕಿಂತ ಹೆಚ್ಚಿಂದ ಏನೂ ನಿರೀಕ್ಷೆ ಮಾಡಂಗಿಲ್ಲ. ನನ್ನ ಮಗ ಅಥವಾ ನನ್ನ ಮಗಳು ತನ್ನ ಕಾಲ ಮೇಲೆ ತಾನು ನಿಲ್ಕೋಲಿ, ಸಣ್ಣದಾಗಲಿ ಒಂದು ಉದ್ಯೋಗ ಕತ್ಲಿ, ನಮ್ಮ ಮೇಲೆ ಅವಲಂಬನೆ ಕಡಿಮೆ ಆಗಲಿ ಅನ್ನೋದನ್ನ ನಿಮ್ಮ ತಂದೆ ತಾಯಿ ಬಯಸ್ತಿರ್ತಾರೆ. ಅವರನ್ನ ನಿರಾಶೆಗೊಳಿಸಬಾರ್ದು. ನಿಮ್ಮ ಸಲುವಾಗಿ ಅಷ್ಟೆಲ್ಲ ಕಷ್ಟಪಟ್ಟಿರ್ತಾರೋ ಅವ್ರಿಗೆ ನೀವೇನು ರೊಕ್ಕ ರೂಪಾಯಿ ಕೊಡೋದು ಬೇಕಾಗಿಲ್ಲ. ಆದ್ರೆ ನನ್ನ ಕಾಲ ಮೇಲೆ ನಾನು ನಿಂತೇನೆ ಅನ್ನೋದನ್ನ ನೀವು ತೋರಿಸ್ಕೊಡ್ಬೇಕು. ಹಂಗೆ ತೋರಿಸ್ಕೊಡ್ಬೇಕಾದ್ರೆ ಏನಪ್ಪ, ನೀವು ಅಭ್ಯಾಸ ಮಾಡ್ಬೇಕು. ಅಭ್ಯಾಸ ಮಾಡಬೇಕು, ಊರೊಳಗೆ, ಓಣಿ ಒಳಗೆ, ನಾಡಿನೊಳಗೆ ಕೀರ್ತಿವಂತರಾಗಬೇಕು. ಅರ್ಥ ಆತಿಲ್ಲೋ? ಅದಕ್ಕೆ ಹೇಳ್ತಾರ,
ಹ್ಞೂ.
ಮಗ ತಂದೆಯನ್ನು ಮೀರಿಸ್ಬೇಕು, ಮಗ ತಂದೆಯನ್ನು ಮೀರಿಸ್ಬೇಕು, ಶಿಷ್ಯ ಗುರುವನ್ನು ಮೀರಿಸ್ಬೇಕು.
ಮುಂದಿನ ವರ್ಷ ಯಾರು ಬರ್ತಾರಮ್ಮ?
ಆಗಲೇ ಆ ತಂದೆ ಮತ್ತು ಗುರುವಿಗೆ ಸಮಾಧಾನ, ತೃಪ್ತಿ. ನನ್ನ ಮಗ ನನಗಿಂತ ಹೆಚ್ಚಾದಂತೇಳಿ ಯಾವ ತಂದೆ ತಾಯಿನೂ ಸಿಟ್ಟು ಹೇಳಂಗಿಲ್ಲ.
ಓದ್ತಕೇನು ಕೆಂಪು ಹಿಂದಾಗಡೆ.
ನಿಮ್ಮ ಶಿಕ್ಷಕರು ಏ ನನಗಿಂತ ಮುಂದೆ ಓದ್ಲಿಕ್ಕೆ ನನ್ನ ಕೈ ಕಲ್ತಾಕಿ ನನ್ನ ಮೇಲೆ ಸಾಹೇಬಾಗಿ ಬಂದಂತೇಳಿ ಸಿಟ್ಟು ಹೇಳಂಗಿಲ್ಲ ನಿಮ್ಮ ಶಿಕ್ಷಕರು. ನೀವು ನಿಮ್ಮ ಮ್ಯಾಲಿನ ಸಾಹೇಬರಾದ್ರಂದ್ರೆ, ನೀವು ನಮ್ಮ ಮ್ಯಾಲಿನ ಸಾಹೇಬರಾದ್ರಂದ್ರೆ ನಮಗೆ ಖುಷಿ ಹೆಚ್ಚಾಕೈತಿ. ಈಗ ಕುಂಬಾರ್ ಸರ್ದಾರ, ಕುಂಬಾರ್ ಸರು ನಮ್ಮ ಕೈಯಾಗ ಕಲ್ತಾರ ಅವ್ರು ಸರ್. ಈಗ ನಮ್ಮ ಮ್ಯಾಲ ಸಾಹೇಬ್ರಾಗ್ಯಾರ, ನಮಗೇನಾಕೈತಿ, ಗೌರವ ಹೆಚ್ಚಾಕೈತಿ. ನಮ್ಮ ನಮ್ಮ ವಿದ್ಯಾರ್ಥಿ ಒಬ್ಬ ನಮ್ಮ ಮೇಲೆ ಸಾಹೇಬ ಆತಂದ್ರೆ ನಮಗೊಂದು ಖುಷಿ ಆಕೈತಿ. ಅಂತ ಖುಷಿ ಸಿಗಬೇಕಾತಂದ್ರೆ ನೀವು ಒಳ್ಳೆಯವರಾಗಬೇಕು, ಅಭ್ಯಾಸ ಮಾಡಬೇಕು, ಜೀವನದೊಳಗೆ ಮುಂದೆ ಬರಬೇಕು, ನಾಲ್ಕು ಜನ ನಿಮ್ಮನ್ನ ಗುರುತಿಸುವಂಗ ಬೆಳಿಬೇಕು.
ಆರು ನಿಮಿಷದ ಆತದ.
ಇನ್ನ ನಾ ಹೇಳೋದು ಅರ್ಥ ಆತ್ ನಿಮ್ಗೆ? ಸಾಲಿಗೆ ತಪ್ಪಲಾರ್ದನ ಬರ್ಬೇಕು. ಇನ್ನ ಸ್ವಲ್ಪ ನಮ್ಮ ಆರೋಗ್ಯವನ್ನ ಒಳ್ಳೆಯದಾಗಿ ಇಟ್ಕೋಬೇಕಂತಂದ್ರ ನಗುವುದನ್ನ ಕಲಿಬೇಕು. ಹೆಂಗೆ ಇಟ್ಟೋತ ಕೂತ್ರಲ್ಲ, ಹೆಂಗೆ ಗಂಟು ಮುಖ ಹಾಕೊಂಡು ಕುಂದ್ರಬಾರ್ದು. ಕೇಳ್ಬೇಕು, ಎಲ್ಲಾನು ಮನನ ಮಾಡಬೇಕು, ತಿಳ್ಕೊಬೇಕು, ನಗಬೇಕು ನಗಬೇಕು. ಏ ಹೌದ್ರಿ, ನಗಬೇಕು ನಗಬೇಕು ಅಂತ ಹೇಳ್ತೀರಿ, ಮತ್ ಸುಮ್ ಸುಮ್ಮನ ನಕ್ರ ಹೆಂಗ? ಈಗ ನಾಕತ್ರಲ್ಲ, ಹಿಂಗ ನಕ್ರ ಏನಂತಾರ? ಸುಮ್ ಸುಮ್ಮನೆ ನಕ್ರ ಏನಂತಾರ? ಹಾ, ನೀವ್ ಏನದಿರಿ ಮತ್ ನಗಾಕತ್ತಿರ್ಲ? ಅದಕ್ಕ ನಗಬೇಕು. ನಗಬೇಕನ್ನುವಂತ ಮನಸ್ಸಿತ್ತಂದ್ರ, ನಮ್ಮಲ್ಲೇ ನಗಬೇಕನ್ನುವಂತ ಮನಸ್ಸಿತ್ತಂದ್ರ ಕಾರಣಗಳು ನಮ್ಮನ್ನ ಹುಡುಕ್ಯಾಡ್ಕೊಂಡು ಬರ್ತಾವ ನೋಡ್ರಿ. ನಮ್ಮಲ್ಲಿ ಒಳ್ಳೆ ಆರೋಗ್ಯ ಇದ್ರೆ ಮಾತ್ರ ನಗಾಕ್ ಬರ್ತೈತಿ. ಎಷ್ಟೋ ರೋಗಗಳನ್ನ ಔಷಧದಿಂದ ಗುಣ ಮಾಡಕ್ ಆಗಂಗಿಲ್ಲ, ಆದ್ರ ಈ ನಗುವಿನಿಂದ ಅಂತ ರೋಗಗಳನ್ನ ಸಹಿತ ನಾವು ಗುಣ ಮಾಡಬಹುದು.
ಚೇತ ಒಂದಿಟ ಹಿಡಿಯೋ, ಒಂದಿಟ ಹಿಡಿ, ಈಚೆ ಕಡೆ ಹಿಡಿ. ಏ ಕೈ ತೆಗಿಯು, ಹಿಡಿ. ನಂಗ ಹಾಂ
ಅರ್ಥ ಆತು?
ಬಿಡು, ಕೈ ಬಿಡು, ಬಿಡು.
ಆದ್ರೆ ಆ ನಗುವು ಅನುಭವಿಸಕ್ಕ ಮನಸ್ಸು ಬೇಕು. ನಮ್ಮಲ್ಲೇನ ನಡೆದಿರುವಂತ ನಿತ್ಯ ಘಟನೆಗಳನ್ನ ನೆನೆಸ್ಕೊಂಡು ನಾವು ನಗಬಹುದು. ಅರ್ಥ ಆತು?
ಹಾಂ ರೀ.
ನಮ್ಮಲ್ಲೇ ಅಂದ್ರೆ ಹೆಂಗ್ರಿ, ನಮ್ ನಾ ಕ್ಲಾಸ್ ತಗೊಂಡಾಗ ಒಬ್ಬ ಹುಡುಗ ತಡ ಮಾಡಿ ಬಂದ ನೋಡಿ. ನಮ್ಮಲ್ಲೇ ನಡೆದಿರ್ತಾವ ಘಟನೆಗಳು ಸಣ್ಣ ಸಣ್ಣ, ಅವತ್ರ ನಾವು ಮೆಲುಕು ಹಾಕಿ ನಗಬಹುದು. ಬಂದ ತಡ ಮಾಡಿ ಬಂದ, ಯಾಕೋ ತಡ ಮಾಡಿದಿ ಅಂತಾನೆ.
ಹ್ಞೂ
ಸರ್ ಲೇಟ್ ಆತ್ರಿ ಅಂತಾನೆ.
ಏನ
ಲೇಟ್ ಯಾಕಾತು? ತಡ ಆತ್ರಿ ಅಂತ. ಒಂದ್ ಸ್ವಲ್ಪ ಪುಡ ಹುಡುಗಿದ್ದ, ನಿಮ್ಮಲ್ಲಿ ಯಾರ್ರಿ ಹಂಗೆ ಹೇಳ್ತೀರಿ ಅಂದ ಕೂಡಲೇ ತಡ ಯಾಕಂದ್ರ ಲೇಟ, ಲೇಟ್ ಯಾಕಂದ್ರ ತಡ. ಮುಂದೆ ಸಿಟ್ಟು ಗೆದ್ದು ಬಡಿಗೆ ತಗೊಂಡ ಬಡಿಬೇಕಂತೇಳಿ ಹೇಳಿದ್ನಿ. ಖರೆ ಹೇಳ್ತಿಲ್ಲ, ಯಾಕೆ ತಡ ಆತ? ಏನಿಲ್ರಿ, ಬರಾಕತ್ತೀನಿ, ಒಂದು ಮಾವಿನ ಗಿಡ ಹತ್ತೀನ್ರಿ, ಇಳ್ಯಾಕ ಬರುವಲ್ ತೆಗೈತ್ರಿ, ಅದಕ್ಕ ತಡ ಆತು ಅಂತ. ಮಾವಿನ ಗಿಡ ಹತ್ತಿದಿ, ಮತ್ ಈಗ ಹೆಂಗ್ ಬಂದೇವು? ಮನಿಗೆ ಹೋಗಿ ಮಿಚ್ಚುನ್ಕಿ ತಗೊಂಬಂದ ಹಚ್ಚಿ ಆಮೇಲೆ ಇಳಿದು ಬನ್ರಿ ಅಂತ. ನೋಡ್ರಿ, ಸುಳ್ಳನ್ನ ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳ್ತಿರ್ತಾರೆ. ಇವೆಲ್ಲ ಘಟನೆ ನೆಗು ಬರ್ತೈತಿಲ್ಲ. ಒಬ್ಬ ಹುಡುಗ ತಡ ಮಾಡಿ ಬಂದ, ಅವಾಗ ಯಾಕೆ ತಡ ಆತು ಅಂತ ಕೇಳಿದ್ನಿ. ಅವ ಏನಿಲ್ರಿ, ದಾರ್ಯಾಗ ಒಬ್ಬಾಕಿ ಕುಡ್ಡ ಮುದುಕಿದ್ಲು, ಆಕಿನ ರಸ್ತಾ ದಾಟಿಸಿ ಬನ್ರಿ ಅಂತಂದ. ನನಗೆ ಭಾಳ ಖುಷಿ ಆತು. ನಮ್ಮ ಕೈಯಾಗ ಕಲ್ತಂತ ವಿದ್ಯಾರ್ಥಿ ಎಂತ ಒಂದು ಒಳ್ಳೆ ಕೆಲಸ ಮಾಡ್ಯಾನ, ಒಬ್ಬ ಕುಡ್ಡ ಮುದುಕಿಯನ್ನ ರಸ್ತೆ ದಾಟಿಸಿ ಬಂದಾನ.
ಎಂಟು ನಿಮಿಷ ಚೈತ್ಯ, ಎಂಟು ನಿಮಿಷ
ಆತು ರಸ್ತಾ ದಾಟಿಸೋದು ಎಷ್ಟೊತ್ತ? ಐದರಿಂದ ಹತ್ತು ನಿಮಿಷ. ಮತ್ತೆ ಅರ್ಧ ತಾಸು ಗಂಟ್ಲೆ ಯಾಕೆ ತಡ ಮಾಡಿದಿ ಅಂತ ಕೇಳಿದ್ನಿ. ಅದಕ್ಕೆ ಅವ ಏನ್ ಹೇಳ್ದ, ಆ ಮುದುಕಿ ರಸ್ತಾ ದಾಟಕ್ ವಾಲಿ ವಾಲಿ ಏನಾಕತ್ ಹೇಳ್ರಿ, ನಾ ಒತ್ತಂದೆ.
ಒಂಬತ್ತು.
ನಾನಾ ದಾಟಿಸಿ ಬಂಡ್ರಿ ಅಂತಂದ. ಇಂಥ ವಿದ್ಯಾರ್ಥಿಗಳು ಇರ್ತಾರ, ಹೌದಲ್ಲ? ಹಿಂಗ ನಾವೊಮ್ಮೆ ಬಸ್ನಾಗ ಹೊಂಟಿದ್ವಿ. ಈ ಬಸ್ ಪಾಸ್ ಕೊಡ್ತಾರ ಹುಡುಗರಿಗೆ ಗೊತ್ತೈತಿಲ್ಲ, ಈಗಂತೂ ಹೆಣ್ಮಕ್ಳಿಗೆ ಫ್ರೀ ಮಾಡಿ ಬಸ್ನಾಗ ಹುಡುಗರಿಗೂ ಜಾಗ ಇಲ್ದಂಗೆ ಆಗಿಬಿಟ್ಟೈತಿ.
ಹಾ ರೀ.
ಬಸ್ ಪಾಸ್ ತಗೊಂಡಂತ ಹುಡುಗರು ಯಾವಾಗಿದ್ರು ಬಸ್ ಖಾಲಿ ಇದ್ದಾಗ ಬಂದು ಕುಂದ್ರಂಗಿಲ್ಲ ಅವ್ರು. ಬಸ್ ಬಿಡ್ತತ್ಲ ಬಿಡು ಟೈಮ್ ಓಡಿ ಬಂದು ಹತ್ತಾರ, ಇಲ್ಲ ತರ ಕಿಟಕಿಯಾಗಿಂದ ಅಷ್ಟು ನೋಡ್ಬೇಕು ಹೋಗಿರ್ತಾರೆ ಜಾಗ ಹಂಗೆ ಮಾಡ್ತಿರ್ತಾರು.
ಚಟ್ಟಿ ಹತ್ತು ನಿಮಿಷ ಆತು.
ನಾನು ಬಸ್ನ್ಯಾಗ ಕುಂತೀನಿ, ಮೂರು ಮಂದಿ ಕುಂದ್ರ ಕಡೆ ನಡುವಿನ ಸೈಡ್ ನಾ ಕುಂತಿದ್ನಿ ಕುಂತಿದ್ನಿ ಬಸ್ ಚಾಲು ಆಗೋ ಟೈಮ್ ಹುಡುಗರೆಲ್ಲ ಹುಯಿ ಎದ್ದು ಬಂದ್ಬಿಟ್ರು ಬಂದ್ಬಿಟ್ರು ಬಸ್ ಹಂಗ ಮುಂದೆ ಹೊಂಟಿತು. ಆ ಹುಡುಗ ನನ್ನ ಬಾಜುಕ್ ಬಂದ ನಿಂತ ಹಿಂಗೆ ಜೊತಾಡ್ಕೋತ ನಿಂತ, ಸರ್ ಹತ್ತುತ್ತು ಸರ್ರಿ ಹತ್ತುತ್ತು ಸರ್ರಿ ಕುಂದ್ರತ್ ನನಕ. ನನಗರೆ ಸಿಟ್ಟು ಬಂತು, ಕೆಟ್ಟ ಬ್ಯಾಸಿಗೆ ಬಿಸಿಲ ಬೆವರು ಇಳಿಯಾಕತ್ತಿತ್ತು, ಸಿಟ್ಟು ಬಂತು. ಏ ಎಲ್ಲಿ ಸರಿತಾರೋ ಎಲ್ಲಿ ಸರಿತಾರೋ ಅಂತಾನೆ. ಏ ಸರ್ ಹತ್ತುತ್ತು ಸರ್ರಿ ಅಂತ. ನಾವು ಮೂರು ಮಂದಿ ಕುಂತಿದ್ದೆವು ಆಲ್ರೆಡಿ, ಮತ್ತು ನಾ ಹಗರಲ್ಲ ಅವರು ಹಗರ್ ಇದ್ದಿದ್ದಿಲ್ಲ, ಹಿಂಗಾಗಿ ಹತ್ತಿ ಭಾಳ ಆಗಿದ್ದ ಜಾಗ ನಮಗೆ, ನಾನಾ ಅರ್ಧ ಹೊರಗೆ ಬರಾಕತ್ತೀನಿ. ಏ ಇಲ್ಲಿ ಸರಿ ಸರಿ ಅಂತ ಸಿಟ್ಟು ಬಂತು ಸಿಟ್ಟು ಬಂದು ನಾ ಎಲ್ಲಿ ನಿಮ್ಗೆ, ಏ ಎಲ್ಲಿ ಕುಂದಿರ್ತೆ ಎಲ್ಲಿ, ಇಲ್ಲಿ ನನ್ನ ತಲೆ ಮೇಲೆ ಕುಂದ್ರ ತಲೆ ಮೇಲೆ ಅಂತ ಹೇಳಿ. ಅವೇನಂದ, ಅಲ್ಲಿ ಜಾರ್ತತ್ರಿ, ಅಲ್ಲಿ ಜಾರ್ತತ್ರಿ ಅಂದ. ಅಲ್ಲಿ ನಗ್ಲಿಲ್ಲ ಅಂದ್ರೆ ನನಗೆ ಅಸಹ್ಯ ಅಂತೇಳಿ ನಾನು ಅವ್ರ ಜೋಡಿ ನಗ್ ಸುಮ್ ಬಂದ್ಬಿಟ್ನಿ. ಹಿಂಗ ಹಾಕಿರ್ತಾವ ಬಸ್ ಹೊಂಟಾಗ ಒಬ್ಬಾಕಿ ಆಯಿ ಎಲ್ಲಾರು ಆ ಕಡೆ ಸರಿ ಈ ಕಡೆ ಸರಿ ಅಂತೇಳಿ ನುಗ್ಸಾಡಕತ್ತಿದ್ಲು. ಮನಗಡ ನುಗ್ಸಾಡಕತ್ತಿದ್ಲು.
ಹನ್ನೊಂದು ಆಕೈತಿ ನೋಡಿ ಈ ಸದ.
ಕೆಟ್ಟ ಬ್ಯಾಸಿಗೆ ಬೆವರು ಬೀಳಾಕತ್ತೈತಿ ಎಲ್ಲಾರ್ದು, ಒಟ್ಟ ಆ ಕಡೆ ಸರಿ ಈ ಕಡೆ ಸರಿ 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 ಅನ್ನಕತ್ತಿರು. ಮುಂದೆ ನಾ ಕೇಳಿದ್ನಿ, ಯಾಕ ಆಯಿ ಹಿಂಗ್ಯಾಕೆ ನುಗ್ಸಾಡಕತ್ತಿದಿ ಅಂತಂದೆ. ಆಯಿ ಆಯಿ ನಿನಗ ಹೇಳಾಕತ್ತೀನಿ, ಆಯಿ ಯಾಕೆ ನುಗ್ಸಾಡಕತ್ತಿದಿ ಕೇಳಿದ್ನಿ. ಆಕಿ, ಯಪ್ಪ ನಂದ ನಾಲ್ಕನೇ ಬಿದ್ದೈತಿ, ನಾಲ್ಕನೇ ಚಾರನೇ ಇಪ್ಪತ್ತೈದು ಪೈಸಾ, ಈಗ ಬಹುತೇಕ ನೀವು ನೋಡಿರ್ಲಿಲ್ಲ ಗೊತ್ತಿಲ್ಲ, ನಾಲ್ಕನೇ ಇದ್ದು ನಾಲ್ಕನೇ ಬಿದ್ದೈತಿ, ಅದಕ್ಕೆ ನಾ ಹಿಂಗೆ ಸರ್ಸಾಡಾಕ್ತೀನಿ ಅಂತ. ಮುಂದೆ ಬಸ್ ಸರ ಗದ್ಲ, ನಾ ಏನು ಅನಿಸ್ತು, ಈ ಮುದುಕಿ ಹಂಗ ಅದು ಸಿಗುತ್ತಕ ಈಕೇನು ಸುಮ್ ಕುಂಡ್ರಂಗಿಲ್ಲ, ಈಕೇನು ಸುಮ್ ಕುಂಡಿಸ್ಬೇಕಂತೇಳಿ ನಾ ಕಿಸೆದಾಗಿಂದ ನಾಲ್ಕನೇ ತೊಗೊಂಡೆ. ಆಯಿ ಈ ನಾಲ್ಕನೇ ತಗೋ, ಸುಮ್ ಕೂತ್ ಬಿಡ, ಯಾರಿಗೂ ತೊಂದರೆ ಕೊಡಾಕ ಹೋಗ್ಬೇಡತ್ತೆ. ಆಗ ಆಕೆ ಏನು ಹೇಳ್ಬೇಕು, ದವಳವನ ನೀನೇ ತಗೊಂಡಿದ್ರೆ ಆಗ ಕೊಡಬಾರ್ದ, ನಾ ಇಷ್ಟೆಲ್ಲ ಯಾಕೆ ಹುಡುಕಾಡ್ತೀನಿ ನಿನಗೆ ಅಂತ. ನೋಡ್ರಿ ಹಂಗ ಹಾಸ್ಯ ಘಟನೆ ಹಾಕಿರ್ತಾವ. ಹಿಂಗ ಬಸ್ನಾಗ ಹೊಂಟಾಗ ನಿಮಗೂ ಅನುಭವ ಆಗಿರ್ತಾವ. ಲಾಟ್ರಿ ಟಿಕೆಟ್ ಮಾರ್ತಿರ್ತಾರ. ಒಬ್ಬ ಲಾಟ್ರಿ ಟಿಕೆಟ್ ಮಾರ್ಕೋತ ಬಂದ, ಕಿಟಕಿಯಾಗ ಬಂದ, ನೋಡಿದ್ನಿ. ಅವ ಎರಡೂ ಕಣ್ಣಿಲ್ಲ, ಕುಡ್ಡಿದ್ದ, ಲಾಟ್ರಿ ಟಿಕೆಟ್ ಮಾರಾಕ್ತಿದ್ದ. ಮುಂದ ಬಾ ಅಂತ ಕರೆದ್ನ ಅವ್ನು.
ಚೂ ಮಾಡ್ಲೇನು?
ಮುಂದ ನನಗ ಯಾವಾಗೂ ನಾ ಲಾಟ್ರಿ ಟಿಕೆಟ್ ತೊಗೊಂಡ ಮನುಷ್ಯ ಅಲ್ಲ, ಯಾಕಂದ್ರ ಹಂಗ ಅನಾಯಾಸ ರೊಕ್ಕ ಬರ್ತೈತೆ ಅಂತ ಭಾವಿಸವ ಅಲ್ಲ ನಾನು.
ನೋಡಿರಿ, ಇಲ್ಲೇ ನೋಡಿರಿ.
ಅದಕ್ಕೆ ಅವ್ನು ಕರೆದ ಯಾಕೋ ಏನೋ ಅವ್ನು ತಗೋಬೇಕು ಅನಿಸ್ತು. ಯಾಕೆ ಅನಿಸ್ತಪ್ಪ ಅಂದ್ರೆ ಎಲ್ಲ ಕೈಕಾಲು ಗಟ್ಟಿರ್ತಾವ, ದುಡಿಯಾಕ ವಾಲಿ ಅಂತಿರ್ತಾರೆ, ದುಡಿತಿರಂಗಿಲ್ಲ. ಅಂಥವ್ರು ಎರಡು ರೂಪಾಯಿ ಕೊಡು, ಐದು ರೂಪಾಯಿ ಕೊಡ್ರಿ ಅಂತ ಭಿಕ್ಷಾ ಬಿಡ್ಕೋತ ಬರ್ತಿರ್ತಾರೆ. ಆದ್ರೆ ಅವ ಕುಡ್ಡಿದ್ರು ಸಹಿತ ಇವತ್ತ ಲಾಟ್ರಿ ಟಿಕೆಟ್ ಮಾಡಿ ಏನೋ ಜೀವನ ಮಾಡ್ಬೇಕನ್ನಾಗ್ತಾನಲ್ಲ, ಪಾಪ ಒಂದಿಷ್ಟು ಸಹಾಯ ಆಗಲಿ ಅಂತೇಳಿ ಕರೆದೇವಣ. ಬಸ್ ಬಿಡಾಕ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಬಸ್ ಸ್ಟ್ಯಾಂಡ್ನಾಗ ಅವ ಕಿಟಕಿಯಾಗ ಬಂದು ನಿಂತ, ಹೆಂಗೆ ಒಂದು ಲಾಟ್ರಿ ಟಿಕೆಟ್ ಇವು ಇಪ್ಪತ್ತು ರೂಪಾಯಿದವ್ರಿ, ಹತ್ತು ರೂಪಾಯಿದವ, ಐದು ರೂಪಾಯಿದವ ಅಂತಂದ. ನಾ ಹೇಳಿ ಅಲ್ಪ ನೀರೇ ಕುಡ್ಡದಿ ಲಾಟ್ರಿ ಟಿಕೆಟ್ ಮಾರ್ತಿ, ಒಂದು ಹತ್ತು ಪರ್ಸೆಂಟೇಜ್ ಅಥವಾ ಹದಿನೈದು ಪರ್ಸೆಂಟೇಜ್ ನಿನಗೆ ಕಮಿಷನ್ ಸಿಗತೈತಿ. ಯಾವಾರೇ ಕಾಗದ ಕೊಟ್ಟ, ಇದ ರೊಕ್ಕ ಅಂತೇಳಿ ಕಾಗದ ಕೊಟ್ಟ ಒಂದು ಇಪ್ಪತ್ತು ರೂಪಾಯಿದ ಲಾಟ್ರಿ ಟಿಕೆಟ್ ಹೊಡ್ಕೊಂಡು ಹೋದಂದ್ರೆ ನೀ ಏನು ಮಾಡ್ತಿ, ನಿನ್ ಲುಕ್ಷಾನ್ ಆಕೈತಿಲ್ಲ ಅಂತೇಳಿ. ಅವೇನು ಹೇಳ್ದ, ಕುಟ್ಟಿಗೆ ಯಾರು ಮೋಸ ಮಾಡ್ತಾರೆ ಬಿಡ್ರಿ ಸಾಹೇಬರ ಅಂತ.
ಕಟ್ ಮಾಡ್ಬಿಡಿ.
ಏ ಆತ್ಪ ಭಾಳ ಚಲೋ, ಅವನ ಆತ್ಮವಿಶ್ವಾಸ ಮೆಚ್ಚಿ ನನಗೂ ಖುಷಿ ಆಯ್ತು.
ಹದಿಮೂರು ನಿಮಿಷ
ಖುಷಿ ಆಯ್ತು. ಒಂದು ಇಪ್ಪತ್ತು ರೂಪಾಯಿದ ಲಾಟ್ರಿ ಟಿಕೆಟ್ ಕೊಡಪ್ಪ ಅಂತೇಳಿ ಇಪ್ಪತ್ತು ರೂಪಾಯಿ ಕೊಟ್ಟು ನಾವು ಕೊಟ್ಟ ಲಾಟ್ರಿ ಟಿಕೆಟ್ ತೊಗೊಂಡು ಅವ್ನು ಇಪ್ಪತ್ತು ರೂಪಾಯಿ ಹೇಳಿ ನಾವು, ನೋಡಪ್ಪ ನಾನು ಮೋಸ ಮಾಡೇನಂತ ತಿಳ್ಕೊಂಡು ನಿನಗೆ ಇಪ್ಪತ್ತು ರೂಪಾಯಿ ನೋಟ್ ಕೊಟ್ಟೇನಿ, ಇಪ್ಪತ್ತರದ ಲಾಟ್ರಿ ಟಿಕೆಟ್ ತೊಗೊಂಡೇನಿ ಅಂತೇಳಿ ಅವಾಗ ಹೇಳಿದ್ನಿ. ಬಸ್ ಮುಂದೆ ಹೊಂಟು ಮುಂದೆ ಹೊಂಟು ಮುಂದೆ ಹೋದ ಕೂಡಲೇ ಒಂದು ಐದಾರು ಕಿಲೋಮೀಟ್ರ್ ಹೊತ್ತು ಹೋಗಕ್ಕಾಯ್ತು. ಈ ಲಾಟ್ರಿ ಅದು ಹತ್ತಿರ್ತಾವಲ್ಲ, ಎಂಥವ್ರಿಗೆ ಹತ್ತಿರ್ತಾವಪ್ಪ ಅಂದ್ರೆ ಯಾರು ಆಶೆ ಮಾಡಂಗಿಲ್ಲ ಅವ್ರಿಗೆ ಹತ್ತಿರ್ತಾವ. ಹಂಗೆ ನಾನು ಆಸೆ ಮಾಡೇ ಇಲ್ಲ, ಒಟ್ಟು ತಗೋಬೇಕಂತ ವಿಚಾರ ಮಾಡಿದವಲ್ಲ, ಏನೋ ತಪ್ಪು ತಗೊಂಡಿನಿ, ನನಗ ಹತ್ತಬಾರ್ದು ಯಾಕ, ಹೆಂಗೆ ಶುರು ಆತ್ ನನ್ನ ತಲೆಯಾಗ ರೊಕ್ಕ ನನಗ ಯಾಕೆ ಲಾಟ್ರಿ ಹತ್ತಬಾರ್ದು ಅಂತೇಳಿ ವಿಚಾರ ಮಾಡಿದ್ನಿ. ಮುಂದೆ ಆ ಟಿಕೆಟ್ ತೆಗೆದ ನೋಡಿದ್ನಿ, ಇದು ಡ್ರಾ ಎಂದೈತಿ ನೋಡು, ಅವತ್ತು ಪೇಪರ್ ನೋಡಿದ್ರೆ ನನಗೂ ಬಹುಮಾನ ಸಿಗಬಹುದು ಅಂತೇಳಿ ಡ್ರಾ ತಾರೀಕು ನೋಡಿದ್ನಿ. ಡ್ರಾ ಮುಗಿದ ಒಂದು ತಿಂಗಳಾಗಿತ್ತು ಅದು ಗುರ್ತಾತು. ಅದು ಈಗಾಗಲೇ ಯಾರಿಗೋ ಹತ್ತಿ ಹೋಗಿತ್ತದ, ಹಳಿ ಲಾಟ್ರಿ ಟಿಕೆಟ್ ಮಾರಿ ಹೋಗಿದ್ದವ ನನಗೆ. ಇಂಥ ಘಟನೆಗಳು ಸಹಿತ ಹಾಕಿರ್ತಾವ. ಇಂಥವೆಲ್ಲ ನಾವು ಅನುಭವಿಸ್ಬೇಕು.
ಈಗ
ಇದನ್ನೆಲ್ಲ ಹೇಳ್ಬೇಕಂತಂದ್ರೆ ಏನಪ್ಪ, ಚಸ್ಮಾ, ನಾವು ಚಸ್ಮಾ ಎಂಥ ಕಲರ್ ಹಾಕಿರ್ತೀವಲ್ಲ ಹಂಗೆಲ್ಲ ಜಗತ್ ಕಾಣ್ತೈತಿ ನಮಗೆ. ಕಾಮಣಿ ಆದವ್ರಿಗೆ ಹಳದಿ ಕಾಣ್ತೈತಿ, ಹಳದಿ ಚಸ್ಮಾ ಹಾಕೊಂಡ್ರೆ ಹಳದಿ ಕಾಣ್ತೈತಿ, ಕೆಂಪು ಚಸ್ಮಾ ಹಾಕೊಂಡ್ರೆ ಕೆಂಪು ಕಾಣ್ತೈತಿ.
ಟಮ್
ಅದಕ್ಕೆ ನಾವೇನ್ ಮಾಡ್ಬೇಕು, ನಗುವಿನ ಚಸ್ಮಾ ಹಾಕೋಬೇಕು. ನಗುವಿನ ಚಸ್ಮಾ ಅರ್ಥ ಆತು ಅಂದ್ರೆ ನಾವು ಎಲ್ಲದರಲ್ಲಿನೂ ಹಾಸ್ಯವನ್ನು ಹುಡುಕಬೇಕು.
ನಗತೀವ್ರಿ. ಹಾಂ ರೀ.
ನಾವು ಹಾಸ್ಯವನ್ನು ಹುಡುಕಬೇಕು.
ಹದಿನಾಲ್ಕು ನಿಮಿಷ ಆತನ ಬಿಡಿ.
ನೀವು ಎಂಟನೇ ತರಗತಿ ವಿದ್ಯಾರ್ಥಿಗಳು ಎಲ್ಲರೂ ಈ ಶಾಲೆಗೆ ಒಂದು ಫ್ಯಾನ್ ಕೊಟ್ರಿ. ಟೀಚರ್ ಹೇಳಿದ್ರು ನಿಮ್ಮದೊಂದು ಹೆಸರು ಉಳಿತು ಅಂತಂದ್ರು, ಹೌದಲ್ಲ? ನಿಮ್ಮ ಹೆಸರು ಉಳಿಬೇಕಾದ್ರೆ ಏನ್ ಮಾಡ್ಬೇಕು? ಆ ಪಂಕಾದ ಎಲಿ ಮೇಲೆ ನಿಮ್ಮ ಹೆಸರು ಬರ್ಸ್ಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಂಟನೇ ವರ್ಗದ ವಿದ್ಯಾರ್ಥಿಗಳ ಕಾಣಿಕೆ ಅಂತ. ಹೌದು, ನೀವು ಹಿಂಗೆ ಹೆಸರು ಬರಿಬೇಕು, ಆದ್ರೆ ನಿಮ್ಮ ಹೆಸರು ಶಾಶ್ವತವಾಗಿ ಉಳಿತದೆ.
ಹಾಂ ರೀ.
ಹಿಂಗ ಒಬ್ಬ ಪಂಕ ಕೊಟ್ಟಿದ್ದ, ನೀವಲ್ಲ, ಒಬ್ಬ ದೇವಸ್ಥಾನದ ಒಬ್ಬ ಪಂಕ ಕೊಟ್ಟಿದ್ದ, ಅವ ಕಾಣಿಕೆ ಅಂತೇಳಿ ತನ್ನ ಹೆಸರು ಬರ್ಸಿದ್ದ. ಬ್ಯಾಸ್ಗ್ಯಾಗ ದೇವ್ ಮಂದಿ ಎಲ್ಲ ಬಂದಾಗ ಎಲ್ಲರೂ ಪಂಕ ಹಚ್ಚೋರು, ಅವ ಬರಾವ ಬಂದ್ ಮಾಡವ.
ದಾನ ಕೊಟ್ಟವ ಏನ್ ಸ್ವಾರ್ಥಕತಿ ಬರುದು ಬಂದ್ ಮಾಡೋದು. ಮುಂದ ಆ ಗುಡಿಯಾನವ್ರಿಗೆ ದಾಸರ ಯಾಕ್ರಿ ಮತ್ ಸಪಾರ ಹಿಂಗ್ಯಾಕ್ ಬಂದ್ ಮಾಡಾಕ್ತೀರಿ ನೀವು, ಮತ್ ಪಂಕ ಕೊಟ್ಟರಿ ಅಂತೇಳಿ ಅಂದ್ಕೂಡ್ಲೆ ಅವೇನ್ ಹೇಳ್ದ, ಈ ಪಂಕ ಹಿಂಗ ಗರ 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 ತಿರ್ಗಾಕೈತಂದ್ರ ಅದ್ರ ಎಲಿ ಮೇಲೆ ನನ್ನ ಹೆಸರೈತಿ, ಅದ್ ಯಾರು ಓದ್ತಾರೋ ಅಂತ ನಾವು
ಚಿತ್ತ ಈ ಕಡೆ ಬಾ, ಕೈ ಹಿಡಿತೀನಿ. ಭುಜ ಕೊಡು, ಭುಜ ನಿಂದು. ನಿಂದು ಭುಜ ಕೊಡು. ಹ್ಞೂ, ಮುಂದೆ ಬಾ, ಮುಂದೆ. ಇನ್ನೊಂದು ಸ್ವಲ್ಪ.
ಆ ಹೆಸರು ಹಿಂಗ ಹೆಸರಿಗೆ ಕೊಡೋರು ಕೆಲವೊಬ್ರು ಇರ್ತಾರೆ. ಅದಕ್ಕ ಹೆಸರಿಗೆ ಕೊಡಬಾರ್ದು, ಯಾವಾಗಿದ್ರು ಒಳ್ಳೆಯ ಮನಸ್ಸಿನಿಂದ ಕೊಡ್ಬೇಕು. ನೀವು ನಮ್ಮ ಹೆಸರ ನೋಡ್ಲಿ ಅಂತೇಳಿ ಕೊಟ್ರಂದ್ರ ಅದನ್ನ ಗ್ವಾಡಿಗೆ ಹಾಕಿ ಕೊಡ್ದಕ್ಕೈತೆ ಅಡ್ಡ ವಯರ್ ಜೋಡಿಸ್ಲಾರ್ದ. ಎದಕ್ ಕೊಟ್ಟಿರ್ತೀರಿ ನೀವು ಪಂಕ? ಶಿಕ್ಷಕರಿಗೆ ಗಾಳಿ ಅವ್ರಿಗೆ ಆಯಾಸ ಆಗಬಾರ್ದು, ಒಳ್ಳೇದಾಗಲಿ ಅಂತೇಳಿ ನೀವು ಕೊಟ್ಟಿರ್ತೀರಿ.
ಇದು ಜಮಖಂಡಿ ತಾಲೂಕು.
ಅದು ಒಳ್ಳೇದಕ್ಕೆ ಉಪಯೋಗ ಆಗಬಾರ್ದು. ಯಾಕಂದ್ರೆ
ಅವ್ರು ಇಲ್ಲೇ ನೋಡತ್ತಾರ ವಿಶ್ರಾಂತಿ ಮನ್ಕೊಂಡಾರ.
ನಾವು ಕೊಡುವ ದಾನ ಒಬ್ಬರಿಗೆ ಕೊಟ್ಟಿದ್ದು ಮತ್ತೊಬ್ಬರಿಗೆ ಗೊತ್ತಾಗಬಾರ್ದು. ಊರೆಲ್ಲ ಡಂಗರ ಹೊಡ್ಕೊತ ಹೋಗೋದಲ್ಲ, ನಾ ದಾನ ಮಾಡೇನಿ ಅಂತೇಳಿ. ಅದಕ್ಕೆ ಒಂದು ಕೈಲೇ ಕೊಟ್ಟಿದ್ದು ಇನ್ನೊಂದು ಕೈಗೆ ಗೊತ್ತಾಗಬಾರ್ದು ಅಂತ ಒಳ್ಳೆಯ ಕೆಲಸ ನೀವು ಮಾಡ್ಯಾರಿ, ಭಾಳ ಚಲೋಣ. ಯಾಕಂದ್ರೆ ಪಂಕ ತಿರುಗತೈತಿ, ಹೆಸರು ಕಾಣಂಗಿಲ್ಲ ಅಂತ ಕುಡಿದು ಬಿಟ್ಟಿದ್ರೆ ನಮ್ಮ ಮಾಸ್ತರ್ಗಳು ಹಂಗೆ ಬ್ಯಾಸಿಗೆ ಬಿಸಿಲಾಗ ಕುಂಡ್ರದಾಕೈತೆ. ಅದಕ್ಕೆ ಇಂಥ ನೀವು ಆದ್ರೂ ಸಹಿತ ಒಳ್ಳೆಯದನ್ನ ಮಾಡ್ರಿ. ಇನ್ನ ಭಾಷಣ ಮಾಡಕತ್ತರಂದ್ರ ಭಾಳ ತನ ಮಾತಾಡ್ತಾರ. ಈಗ ನಾ ಭಾಷಣ ಮಾಡಕ್ ಹೋಗಿನಿ ಒಂದು ಕಾರ್ಯಕ್ರಮಕ್ಕೆ, ಅತಿಥಿಯಾಗಿ ಹೋಗಿದ್ನಿ.
ಬಿಡು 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 ಬಿಡು.
ಹೋದ ಕೂಡಲೇ ಹೇಳಿದ್ನ, ಮಕ್ಕಳೇ ನಾ ಎಷ್ಟೋ ತನ ಮಾತಾಡ್ಲಿ ಹೇಳಿ ಮಾತಾಡ್ಲಿ ಹೇಳ್ರಿ, ನೀವು ಐದು ನಿಮಿಷ ಅಂದ್ರೆ ಐದು ನಿಮಿಷ, ಹತ್ತು ನಿಮಿಷ ಅಂದ್ರೆ ಹತ್ತು ನಿಮಿಷ, ಒಂದು ತಾಸು ಅಂದ್ರೆ ಒಂದು ತಾಸು ಮಾತಾಡ್ತಾನಂತಿ.
ಕಟ್ಟಾಕತ್ ನೋಡ್ದು ಮತ್ತೆ ನನ್ನ ಕೈ ಮ್ಯಾಗ ಭುಜ ಮ್ಯಾಗ ಭಾರ. ಹದಿನೇಳು ನಿಮಿಷ ಮಾತಾಡೋಣ.
ಮುಂದೆ ಅವರೆಲ್ಲ ಹುಡುಗರಂದು, ಈಗ ಕೆಲವೊಬ್ರು ಎದ್ದೆದ್ದು ಹೊಂಟ್ರು ನೋಡು, ಆ ಹುಡುಗರಂದ್ರು ಸರ ನಮಗ ಚಿಂತಿಲ್ರಿ, ನೀವು ಬೇಕಾದಷ್ಟು ಮಾತಾಡ್ರಿ ಅಂದ್ರೆ. ನನಗೆ ಖುಷಿ ಆತ್, ಎಂಥ ಸಂಸ್ಕಾರಪ್ಪ ಈ ಮಕ್ಕಳದು ಅಂತೇಳಿ. ಯಾಕಂದ್ರ ಏ ಎಷ್ಟೊತ್ತಿಗೆ ಯಾಕೆ ಮಾತಾಡ್ತೀರಿ ಅನ್ನೋರು ಭಾಳ ಮಂದಿ ಇರ್ತಾರು, ಇವು ಮಕ್ಳು ಏನಪ್ಪ ಎಷ್ಟೊತ್ತಕ ಮಾತಾಡ್ತೀರಿ ಮಾತಾಡಿರಲ್ಲ ಅಂತೇಳಿ ಖುಷಿ ಆತು. ಮತ್ತೆ ಏ ಭಾಳ ಒಳ್ಳೆಯವ್ರದಿರಪ್ಪ ನೀವು ಮಕ್ಕಳು ಅಂತ ಇನ್ನ. ಅದಾರಿ ಸರ್, ನಾವು ಒಳ್ಳೆಯವ್ರು ಅದೇವ್ರಿ, ನೀವು ಎಷ್ಟೊತ್ತಕ ಮಾತಾಡ್ತೀರಿ ಮಾತಾಡ್ರಿ, ಹತ್ತು ನಿಮಿಷ ಆದ ಕೂಡಲೇ ನಾವು ಎದ್ದು ಹೋಗಿರ್ತೀವ, ನಾವು ಹೋಗಿರ್ತೀವ, ನೀವು ಮಾತಾಡ್ಕೊತ ಕುಂದ್ರಿ ಅಂತಂದ. ಹಂಗ ಮಕ್ಕಳೇ, ಇವತ್ತ ನಾ ಹೇಳಿದ ಮಾತನ್ನ ನೆನಪಿನಾಗ ಇಟ್ಕೋರಿ. ಏನ ಈಗ ನೀವು ಏನ ಆಟ ಮಾಡಿದ್ರಿ, ಪಾಠ ಮಾಡಿದ್ರಿ ಮಾಡಿದ್ರಿ, ಇನ್ನ ನಿಮ್ಮ ಜೀವನದ ಮುಖ್ಯ ರೂಪುಗೊಳ್ಳುವಿಕೆ, ನಿಮ್ಮ ಜೀವನಗಳನ್ನ ಜೀವನವನ್ನ ರೂಪಿಸಿಕೊಳ್ಳುವಂತ ಗಟ್ಟಿದು ಎಂಟು ಒಂಬತ್ತು ಹತ್ತು.
ರೂಪ ಅವ್ರ ಮನ್ಯಾಗ ತೋರಿಸ್ತಾರ.
ನೀವು ಎಂಟು ಒಂಬತ್ತು ಹತ್ತರೊಳಗೆ ಏನು ಸಾಧಿಸ್ತೀರಿ ಅದಕ್ಕೆ ನಿಮ್ಮ ಜೀವನ ಪೂರ್ತಿ ಸಾಧನೆ ಆಕೈತಿ. ಎಂಟು ಒಂಬತ್ತು ಹತ್ತರೊಳಗೆ ಏನು ಸಾಧಿಸ್ತೀರಿ ಅದು ನಿಮ್ಮ ಜೀವನ ಪೂರ್ತಿ ಸಾಧನೆ ಆಕತಿ. ನೀವು ಇಲ್ಲೇ ನೀವು ಒಳ್ಳೆಯವರಾಗೋದು ಕೆಟ್ಟವರಾಗೋದು ಇದ ವಯಸ್ಸಿನಾಗನ. ನೀವು ಒಳ್ಳೆಯವರಾಗಬೇಕು ಕೆಟ್ಟವರಾಗಬೇಕು, ನಿಮ್ಮ ಮನಸ್ಸನ್ನ ನೀವು ಕೇಳ್ಕೋರಿ. ಯಾರೋ ಬುದ್ಧಿ ಹೇಳ್ತಾರಂತೇಳಿ ಅವ್ರ ಮಾತು ಕೇಳಕ್ ಹೋಗ್ಬೇಡ್ರಿ.
ಅರ್ಥ ಆತು? ಯಾರೋ ಬುದ್ಧಿ ಹೇಳ್ತಾರಂತ ಕೇಳಬ್ಯಾಡ್ರಿ, ನಿರ್ವಾಹ ಇಲ್ಲದಕ್ಕಂತ ಕೇಳಬ್ಯಾಡ್ರಿ. ನಿಮ್ಮ ಮನಸ್ಸನ್ನ ನೀವು ಒಮ್ಮೆ ಕೇಳ್ಕೋರಿ, ನಾ ಈ ಕೆಲಸ ಮಾಡಾಕಿದ್ದೀನಿ, ಇದು ಒಳ್ಳೆಯದು ಕೆಟ್ಟದ್ದು. ನಿಮ್ಮ ಮನಸ್ಸನ್ನ ನೀವು ಕೇಳ್ಕೋರಿ. ನಾ ಈಗ ಅಭ್ಯಾಸ ಮಾಡ್ಬೇಕನ್ನಾಗ್ತೇನೆ, ಮಾಡ್ಲು ಬ್ಯಾಡು, ಮಾಡಿದ್ರೆ ಚಲೋನು, ಮಾಡ್ಲಿಲ್ಲ ಅಂದ್ರೆ ಚಲೋನು. ನಾ ಈಗ ಭಾಷಣ ಮಾಡೋ ಮುಂದೆ ಮಾತಾಡಕತ್ತೇನೆ, ಮಾತಾಡ್ರೆ ಚಲೋನು, ಮಾತಾಡ್ಲಿಲ್ಲ ಅಂದ್ರೆ ಚಲೋನು.
ಮಾಡಿರ ಚಲೋ, ಮಾತಾಡಿರ ಚಲೋ ರೀ.
ಹಿಂಗ ವಿಚಾರ ಮಾಡ್ರಿ, ನಿಮ್ಮ ಜೀವನವನ್ನ ರೂಪಿಸ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನ ಕೊನೆಯದಾಗಿ, ಯಾಕಂದ್ರೆ ಭಾಳ ತನಕ ಮಾತಾಡಿದ್ರು ಉಪಯೋಗ ಇಲ್ಲ.
ಮಾತಾಡಿರ ಚಲೋ ರೀ. ತೊಂಬತ್ತು ನಿಮಿಷ ಇಪ್ಪತ್ತಾಕೈತ್ ನೋಡು, ಮತ್ತೆ ಏನೇನು ಕಟ್ಟಿ
ಎಷ್ಟು ಮಾತು ಕೇಳಿದ್ರು ಈ ಕಿವಿಯಲ್ಲಿ ಕೇಳ್ತೀರಿ, ಈ ಕಿವಿಯಲ್ಲಿ ಬಿಟ್ಬಿಡ್ತೀರಿ. ಹಂಗ ಒಬ್ಬ ಭಾಷಣಕಾರಿದ್ದ, ಭಾಳ ಹೊತ್ತು ಮಾತಾಡಕತ್ತ, ಭಾಳ ಚಂದ ಮಾತಾಡಕತ್ತ, ನಗಸುದು ಮಾಡಕತ್ತ, ಕಥೆನೂ ಹೇಳಕತ್ತ, ನೀತಿನೂ ಹೇಳಕತ್ತ, ಎಲ್ಲಾನು ಹೇಳಕತ್ತ.
ಹೆಚ್ಚಾಕತಿ ಇಪ್ಪತ್ತಾಕತ್ತ.
ಎಲ್ಲರೂ ಮುಂದ್ ಕೂತವ್ರು ಕುಂತಿದ್ರು. ಯಾ ಎಷ್ಟೊತ್ತ ಕೇಳ್ತಾರೆ ಎಲ್ಲಾರು. ಮುಂದ್ ಕೂತವ್ರೊಳಗ ಕೆಲವೊಬ್ರು ತೂಗುಡಿಗೆ ಬಂದ ನಿದ್ದೆ ಮಾಡಾಕತ್ರು, ಹಾಸಿಗೆ ತಂದವ್ರು ಹಾಸ್ಕೊಂಡು ಮಕ್ಕಳಾಕತ್ರು, ಹಸು ಆದವ್ರು ಹೋಗಿ ಊಟ ಮಾಡಿ ಮಾಡಿ ಮತ್ತೆ ಭಾಷಣ ಮುಂದೆ ಕುದ್ರಾಕತ್ರು.
ನಗಾಕತ್ತಾರ ನಗಾಕತ್ತಿ
ಹಂಗ ಮಾತಾಡೇ ಮಾತಾಡಕತ್ತಿದ್ದ. ಲಾಸ್ಟಕ್ಕ ಭಾಷಣ ಮುಗಿಸು ಮುಂದೆ ಹೇಳ್ದ, ಮಾನ್ಯರೇ, ನಾ ಎಷ್ಟೋ ತನ ಮಾತಾಡಿ ಏನು ನನಗೆ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ನನ್ನ ಕೈಯಾಗ ಗಡಿಯಾರಿಲ್ಲ ಅಂತಂದ.
ಬ್ಯಾಡ ಬೇಡ ಭಾಳ
ನನ್ನ ಕೈಯಾಗೂ ಗಡಿಯಾರಿಲ್ಲ. ಅವ ಹೇಳಿದ, ನಾ ಎಷ್ಟೋ ತನಕ ಮಾತಾಡಿ ಏನು ನನಗೆ ಗೊತ್ತಾಗ್ಲಿಲ್ಲ, ನನ್ನ ಕೈಯಾಗ ಗಡಿಯಾರಿಲ್ಲ ಅಂತಂದ.
ಇಲ್ಲೈತ್ಲಾ ಅಲ್ಲಿ.
ಮುಂದೆ ಕುಂತ ಒಬ್ಬ ಹೇಳಿದ, ಕೈಯಾಗ ಗಡಿಯಾರಿಲ್ಲ ಅಂದ್ರೆ ಏನಾತ್ರಿ, ಹಿಂದ್ ಹೊಳೆ ನೋಡ್ಬೇಕಿಲ್ರಿ, ಅಲ್ಲಿ ಕ್ಯಾಲೆಂಡರ್ ಐತಿ, ಜೂನ್ ಹೋಗಿ ಜುಲೈ ಬಂದತಿ ಅಂತಂದ.
ಇಪ್ಪತ್ತು ನಿಮಿಷ ಆತು ನೋಡಿ. ಇಪ್ಪತ್ತು ನಿಮಿಷ ಇಪ್ಪತ್ತೈದು ಅಡಿಕೆ.
ಹಂಗ ಈ ಮಾರ್ಚ್ ಹೋಗಿ ಏಪ್ರಿಲ್ ಬರೋದ್ರೊಳಗೆ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು.